ಸರ್ಕಾರ ನಡೆಸ್ತಾ ಇರೋ ಜಾತಿ ಸಮೀಕ್ಷೆಯಲ್ಲಿ ಉಪ್ಪಾರ ಸಮಾಜದವರು ತಪ್ಪಿಲ್ಲದೆ ಉಪ್ಪಾರ ಎಂದೇ ನಮೂದಿಸಿ ಅಂತೇಳಿ ಸಮುದಾಯಕ್ಕೆ ಮನವಿ ಮಾಡಲಾಗಿದೆ. ಈ ಕುರಿತು ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಉಪ್ಪಾರ ಸಮಾಜದ ಪ್ರಮುಖರು, ಉಪ್ಪಾರ ಸಮಾಜ ಎಲ್ಲ ರೀತಿಯಲ್ಲೂ ಮೂಲ ಸೌಕರ್ಯದಿಂದ ವಂಚಿತವಾಗಿದೆ. ಇಂತಹ ಸಮಾಜವನ್ನು ಮೇಲೆತ್ತುವ ಉದ್ದೇಶದಿಂದ ಸರ್ಕಾರ ಜಾತಿ ಸಮೀಕ್ಷೆ ನಡೆಸ್ತಾ ಇದೆ. ಜಾತಿ ಸಮೀಕ್ಷೆ ವೇಳೆ ರಾಜ್ಯದ ಎಲ್ಲ ಉಪ್ಪಾರ ಸಮಾಜದವರು ತಪ್ಪಿಲ್ಲದೆ ಸರಿಯಾಗಿ ನೋಡಿ ಉಪ್ಪಾರ ಎಂದೇ ಬರೆಸಿ ಅಂತೇಳಿ ಶಿವಮೊಗ್ಗದಲ್ಲಿ ನಡೆದ ಸುದ್ದಿಗೋಷ್ಠಿಯಲ್ಲಿ ಮಾಹಿತಿ ಕೊಟ್ಟರು.
ಆರ್ಥಿಕ ಶೈಕ್ಷಣಿಕ ಸಮೀಕ್ಷೆಯನ್ನು ಏನು ನಡೆಸಲಿಕ್ಕೆ ಹೊರಟಿದೆ, ಅದರ ಭಾಗವಾಗಿ ಈ ನಮ್ಮ ನಮ್ಮ ಜನಾಂಗಗಳು ಎಷ್ಟಿದೆ, ಅವರ ಕಸುಬುಗಳು ಏನು ಅಂತಕ್ಕಂಥ ವಿಚಾರದಲ್ಲಿ ಸರ್ಕಾರ ಈಗ ತಿಳ್ಕೊಂಡು ಅವರಿಗೆ ಅನುಕೂಲಗಳನ್ನ ಮಾಡಲಿಕ್ಕೆ ಹೊರಟಿರ್ತಕ್ಕಂಥ ಸಿದ್ದರಾಮಯ್ಯನವರಿಗೂ ಹಾಗೂ ಡಿ ಕೆ ಶಿವಕುಮಾರ್ ಅವರಿಗೂ ಪ್ರಪ್ರಥಮವಾಗಿ ನಾನು ಅಭಿನಂದನೆಗಳನ್ನ ಸಲ್ಲಿಸ್ತೇನೆ. ಇದು ಬಹಳ ಮುಖ್ಯ. ಇವತ್ತೇನು ಈ ಸಮೀಕ್ಷೆ ನಡೀತಾ ಇದೆ, ಈ ಸಮೀಕ್ಷೆಯಿಂದ ಯಾವುದೇ ಸರ್ಕಾರ, ಕೇಂದ್ರ ಸರ್ಕಾರ ಅಥವಾ ರಾಜ್ಯ ಸರ್ಕಾರಗಳಿಂದ ಏನು ಅನುದಾನಗಳು ಅಥವಾ ಮೀಸಲಾತಿಗಳು ಇವೆಲ್ಲ ಸಿಗ್ತಕ್ಕಂಥದಕ್ಕೆ ಒಂದು ಅಂಕಿಅಂಶವನ್ನು ಈ ಸರ್ಕಾರದ ಮಟ್ಟದಲ್ಲಿ ಇಡ್ತಕ್ಕಂಥದ್ದು ಬಹಳ ಮುಖ್ಯ. ಅದೇ ರೀತಿಯಾಗಿ ಈಗ ನಮ್ಮ ಜನಾಂಗವೂ ಕೂಡ ಅತೀ ಹಿಂದುಳಿದ ಜನಾಂಗ ಆಗಿರೋದ್ರಿಂದ ನಮಗೆಲ್ಲ, ನಮ್ಮ ಜನಾಂಗಕ್ಕೆಲ್ಲ ಹೆಚ್ಚಿನ ಪ್ರಾಮುಖ್ಯತೆ ಇರುತ್ತೆ. ಹಾಗಾಗಿ ಈ ಒಂದು ನಮ್ಮ ಜನಾಂಗದಲ್ಲಿ ಹೆಚ್ಚಿನ ಅನಕ್ಷರಸ್ಥರು ಇರೋದ್ರಿಂದ ನಾವು ಅವರಿಗೆ ತಿಳುವಳಿಕೆಯನ್ನು ಈ ಸಮೀಕ್ಷೆಯಲ್ಲಿ ನಾವು ಯಾವ ರೀತಿ ಭಾಗವಹಿಸಬೇಕು, ನಮ್ಮ ಹೇಳಿಕೆಗಳು ಹೇಗಿರಬೇಕು ಅಂತ ಹೇಳ್ಬಿಟ್ಟು ನಾವು ಅವರಿಗೆ ತಿಳುವಳಿಕೆ ಹೇಳಬೇಕಾಗುತ್ತೆ ಜನಗಳಿಗೆ. ಆ ದೃಷ್ಟಿಯಿಂದ ಇವತ್ತು ಈ ಒಂದು ಇದರಲ್ಲಿ ಒಂದು ಫಾರ್ಮೆಟ್ ಇದೆ, ಅದು ಏನು ಫಾರ್ಮೆಟ್ ಕೊಟ್ಟಿದ್ದಾರೆ ಸರ್ಕಾರದಿಂದ, ಅದರಲ್ಲಿ ನಮ್ಮ ಜನಾಂಗಕ್ಕೆ ಸಂಬಂಧಪಟ್ಟಂಗೆ ಈಗ ಧರ್ಮ ಕಾಲಂ ಎಂಟರಲ್ಲಿ ಅದ್ರ ಮುಂದೆ ಹಿಂದೂ ಅಂತ ಬರ್ಸಕ್ಕಂಥದ್ದು, ಅನಂತರ ಜಾತಿ ಕಾಲಂ ಒಂಬತ್ತು ಅಂತಿದೆ, ಅದು ಬಹಳ ಮುಖ್ಯವಾದಂಥದ್ದು. ನಮ್ಮ ಜಾತಿಯ ಹೆಸರನ್ನ ಬರ್ಸಕ್ಕಂಥದ್ದು. ಏನಾಗಿದೆ, ಸುಮಾರು ಒಂದೊಂದು ಜನಾಂಗದಲ್ಲಿ ಒಂದು ಹತ್ತಾರು ಉಪಜಾತಿಗಳು ಅವು ಬೇರೆ ಬೇರೆ ಇರುತ್ತೆ. ಆದರೆ ನಾವು ಉಪಜಾತಿಗಳನ್ನ ಏನಾದರೂ ಬರೆಸ್ರೆ ಅದು ರಾಜ್ಯ ಮಟ್ಟದಲ್ಲಿ ಅಥವಾ ರಾಷ್ಟ್ರ ಮಟ್ಟದಲ್ಲಿ ಬಹಳಷ್ಟು ತೊಂದರೆಗಳು, ಈ ಮೀಸಲಾತಿ ವಿಚಾರದಲ್ಲಿ ತೊಂದರೆಗಳಾಗುವಂಥದ್ದು ಸಹಜವಾಗಿರುತ್ತೆ. ಹಾಗಾಗಿ ಜಾತಿ ಕಲಂ ಒಂಬತ್ತರಲ್ಲಿ ಉಪ್ಪಾರ ಅದನ್ನು ಬಿಟ್ಟು ಬೇರೆ ಏನೂ ಬರೆಸಬಾರ್ದು. ಹಾಗೆ ಉಪಜಾತಿ ಅಂತಲೂ ಕೇಳಿದ್ದಾರೆ, ಅದು ಹತ್ತನೇ ಕಾಲಮ್ಮು. ಅದರಲ್ಲೂ ಕೂಡ ಏನಾಗಿದೆ, ಬೇರೆ ಬೇರೆ ಭಾಗದಲ್ಲಿ ಉಪಜಾತಿಗಳ ಹೆಸರಲ್ಲಿ ಬೇರೆ ಬೇರೆ ಇದೆ. ಈಗ ಉದಾಹರಣೆಗೆ ಚಾಮರಾಜನಗರ ಆ ಕಡೆ ಎಲ್ಲ ಉಪ್ಪಾರ್ ಶೆಟ್ರು ಅಂತಾರೆ, ಆದರೆ ಅದೆಲ್ಲ ಉಪ್ಪಾರ್ರೆ. ಆದರೆ ಈ ಗೊಂದಲಗಳ ಆಗೋದ್ರ ದೃಷ್ಟಿಯಿಂದ ಆ ಹತ್ತನೇ ಕಾಲಮ್ನಲ್ಲೂ ಕೂಡ ಉಪ್ಪಾರ ಅಂತ ಬರೆಸ್ಬೇಕು ನಮ್ಮವರೆಲ್ಲರೂ ಆ ಗಣತಿಗೆ ಬಂದಂಥ ಸಂದರ್ಭದಲ್ಲಿ. ಇದ್ರ ಕೋಡ್ ಸಂಖ್ಯೆ ಎ ಸಾವಿರದ ನಾನ್ನೂರ ಅರವತ್ತೈದು ಇದರ ಕೋಡ್ ಸಂಖ್ಯೆ ನಮ್ಮದು ಏನು ಈಗ ಬರೆಸ್ತೀವಿ. ಯಾಕೆಂದರೆ ಈ ಕೋಡ್ ಬರ ಬರೆಸ್ತಕ್ಕಂಥದ್ದು, ಈ ಜಾತಿಗಳು ಬರೆಸ್ತಕ್ಕಂಥದ್ದು ಬಹಳ ಮುಖ್ಯ. ಅದು ಬರದೇ ಹೋದರೆ ಮುಂದೆ.
ಈಗ.